ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೇ ಏಪ್ರಿಲ್ ತಿಂಗಳಿಂದ ಆನ್ಲೈನ್ ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆಲ್ಲ ಜ್ಯೋತಿಷ್ಯ ಕಲಿಯುವಂತಹ ಆಸಕ್ತಿ ಇದೆ ಅವರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನೀವು ಕೂಡ ಜ್ಯೋತಿಷ್ಯ ಕಲಿಕೆಗೆ ಸೇರಬಹುದು. ಹಾಗೆ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ದ್ವಾದಶ ರಾಶಿಗಳಿಗೆ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ತುಲಾ ರಾಶಿ. ತುಲಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಗ್ರಹ ಈ ತಿಂಗಳಿನಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿರ್ತಾನೆ. ಆರನೇ ಮನೆ, ಆದ್ರೆ ಆರನೇ ಮನೆ ಅನ್ನೋದು ರೋಗಸ್ಥಾನವಾಗಿರುತ್ತೆ. ಅವನು ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿದ್ದಾನೆ ಅನ್ನೋದು ಶುಭ, ಆದ್ರೆ ರೋಗಸ್ಥಾನದಲ್ಲಿ ಕೂತ್ಕೊಂಡು ಅವನು ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿರೋದು ಅಶುಭ. ಯಾಕೆಂದ್ರೆ ಇಲ್ಲಿ ನಿಮ್ಗೆ ಎರಡೂ ತರದ ಫಲಗಳು ಬರುತ್ತೆ. ಶುಭ ಫಲ ಏನು ಅನ್ನೋದನ್ನ ಫಸ್ಟ್ ಹೇಳ್ಬಿಡ್ತೀನಿ. ಏನಪ್ಪಾ ಅಂದ್ರೆ, ನಿಮ್ಮ ರಾಶ್ಯಾಧಿಪತಿಯೇ ಹೋಗಿ ಆರನೇ ಮನೆಯಲ್ಲಿ ತುಂಬಾ ಪ್ರಬಲನಾಗಿ ಕೂತ್ಕೊಂಡಿರೋದ್ರಿಂದ ನಿಮ್ಮ ಉದ್ಯೋಗದ ವಿಚಾರದಲ್ಲಿ ಒಂದಷ್ಟು ಒಳ್ಳೆ ಬದಲಾವಣೆಗಳು ಈ ಒಂದು ತಿಂಗಳಲ್ಲಿ ಆಗುತ್ತೆ. ಮಾರ್ಚ್ ತಿಂಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ತುಂಬಾ ವೇಗವಾಗಿ ಆಗತ್ತೆ. ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀರಾ ಅಂದ್ರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ನಿಮ್ಗೆ ಫಾಸ್ಟ್ ಆಗಿ ಆಗೋದಕ್ಕೆ ಶುರುವಾಗುತ್ತೆ. ಹಾಗೆ ಶುಕ್ರನು ಆರನೇ ಮನೆಯಲ್ಲಿರೋದ್ರಿಂದ ಪ್ರಮುಖವಾಗಿ ನಿಮ್ಮ ಜವಾಬ್ದಾರಿಗಳು, ನಿಮ್ಮ ಕೆಲಸಗಳು, ನೀವು ನಿಭಾಯಿಸಬೇಕಾದಂತಹ ಜವಾಬ್ದಾರಿಗಳು, ಬರೀ ಉದ್ಯೋಗ ಅಂತಾನೆ ಅಲ್ಲ, ಬೇರೆ ಎಲ್ಲಾ ವಿಚಾರದಕ್ಕೆ ಸಂಬಂಧಪಟ್ಟಂತಹ ಜವಾಬ್ದಾರಿಗಳನ್ನ ನೀವು ಈ ತಿಂಗಳಲ್ಲಿ ನಿಭಾಯಿಸ್ತೀರ. ಇದು ಶುಭ ವಿಚಾರ. ಆದ್ರೆ ಅಶುಭ ಏನ್ ಗೊತ್ತಾ? ಆರನೇ ಮನೆಯಲ್ಲಿ ಶುಕ್ರ ಸ್ಥಿತನಾಗಿರೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಇದು ತೊಂದರೆಯನ್ನ ಕೊಡುತ್ತೆ. ಯಾಕಂದ್ರೆ ಅದು ರೋಗಸ್ಥಾನ. ರಾಶ್ಯಾಧಿಪತಿ ಪ್ರಬಲನಾಗಿದ್ರು ಕೂಡ ಷಷ್ಠ ಭಾವ ಆಗಿ ಇದು ರೋಗಸ್ಥಾನ ಆಗಿರೋದ್ರಿಂದ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ನೀವು ತಿನ್ನುವ ಆಹಾರ ಅಲ್ಲಿ ಏನೋ ವ್ಯತ್ಯಾಸ ಆಗುವಂಥದ್ದು, ನಿಮ್ಮ ದೇಹಕ್ಕೆ ಅದು ಹೊಂದಾಣಿಕೆ ಆಗದೆ ಇರುವಂತಹ ಕೆಲವು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರ ಮೂಲಕ ಸ್ವಲ್ಪ ಅಲರ್ಜಿ, ಇನ್ಫೆಕ್ಷನ್ ಆಗೋದ್ರ ಮೂಲಕ ಸ್ವಲ್ಪ ಆರೋಗ್ಯ ಹಾಳಾಗತ್ತೆ. ಹಾಗಾಗಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು ಎರಡನೇ ಮನೆ ಅಧಿಪತಿಯಾದ ಕುಜಗ್ರಹ ಪಂಚಮದಲ್ಲಿ ರಾಹು ಮತ್ತು ಬುಧ ಹಾಗೆ ರವಿ ಕೂಡ ಸ್ಥಿತನಾಗಿ ಐದನೇ ಮನೆಯಲ್ಲಿರೋದ್ರಿಂದ ನಿಮಗೆ ಹಣಕಾಸಿನ ವಿಷಯದಲ್ಲಿ ತುಂಬಾ ಅನುಕೂಲ ಇರುತ್ತೆ. ಯಾಕಂದ್ರೆ ಧನ ಲಾಭಾಧಿಪತಿ ಒಟ್ಟಿಗೆ ಇರ್ತಾರೆ, ಅವನ ಜೊತೆ ಭಾಗ್ಯಾಧಿಪತಿ ಬುಧ ಕೂಡ ಇರ್ತಾನೆ. ಹಾಗಾಗಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಇರುತ್ತೆ. ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅದರಲ್ಲೂ ಕೂಡ ತುಂಬಾ ಅನುಕೂಲಗಳಾಗುವಂಥದ್ದು ಆಗತ್ತೆ. ಹಾಗೆ ದುಡ್ಡಿನ ವಿಷಯದಲ್ಲಿ ಏನಾದ್ರೂ ಸಮಸ್ಯೆ ಇತ್ತು ಅಂದ್ರೆ ಅದೆಲ್ಲವೂ ಸಾಲ್ವ್ ಆಗುತ್ತೆ.
ಇನ್ನು ಕುಜಗ್ರಹ ವಾಕ್ಸ್ಥಾನಾಧಿಪತಿಯಾಗಿ ಬುಧ ಮತ್ತು ರವಿಯ ಜೊತೆ ಸ್ಥಿತನಾಗಿದ್ದಾನೆ. ಆದರೆ ರಾಹು ಕೂಡ ಇರೋದ್ರಿಂದ ಮಾತಿನಿಂದ ಸ್ವಲ್ಪ ಮನಸ್ತಾಪಗಳಾಗತ್ತೆ. ನಿಮ್ಮ ಮಾತಿನಿಂದ ನಿಮ್ಮ ಅತ್ಯಂತ ಪ್ರೀತಿ ಪಾತ್ರರನ್ನ ದೂರ ಮಾಡಿಕೊಳ್ಳುವಂತ ಸಂದರ್ಭಗಳು ಉಂಟಾಗತ್ತೆ. ನೀವೇನೋ ಮಾತಾಡ್ಬಿಡ್ತೀರಾ, ಅವ್ರಿಗೆ ಅದು ತುಂಬಾ ಹರ್ಟ್ ಆಗತ್ತೆ, ತುಂಬಾ ಬೇಜಾರಾಗ್ಬಿಡುತ್ತೆ. ನಿಮ್ಮ ಸಹವಾಸನೆ ಬೇಡ ಅಂತ ಹೇಳಿ ಅವರು ನಿಮ್ಮನ್ನ ಬಿಟ್ಟು ಹೋಗೋದು. ನಿಮ್ಮ ಸ್ನೇಹಿತರಾಗಿರಬಹುದು, ಯಾರ್ ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಪ್ರೀತಿ ಪಾತ್ರರು ಅಥವಾ ಒಂದಷ್ಟು ದಿನಗಳ ಕಾಲ ದೂರ ಆಗೋ ತರ. ಇದು ಶಾಶ್ವತ ಅಂತನೂ ಅಲ್ಲ, ಯಾಕೆಂದ್ರೆ ಗೋಚಾರ ಫಲಗಳು ಶಾಶ್ವತ ಅಲ್ಲ, ಬದಲಾವಣೆ ಆಗ್ತಾ ಇರುತ್ತೆ ಗೋಚಾರ ಫಲಗಳು. ಬಟ್ ಜಾತಕದ ಫಲ ಶಾಶ್ವತನೇ, ಅಲ್ಲಿಯೂ ಕೂಡ ಬದಲಾವಣೆ ಆಗುತ್ತೆ. ಈಗ ಜಾತಕದಲ್ಲಿ ಎಷ್ಟೇ ದೋಷಗಳಿದ್ರು ಕೂಡ ನಾವು ತುಂಬಾ ದೇವರ ಆರಾಧನೆ, ವ್ರತ ಅನುಷ್ಠಾನಗಳು, ಜಪಗಳು ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ಅಲ್ಲಿ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಾಗುವ ಸಾಧ್ಯತೆ. ಯಾಕಂದ್ರೆ ಕೃಷ್ಣ ಭಗವದ್ಗೀತೆಯಲ್ಲೇ ಹೇಳಿದ್ದಾರೆ, ಕರ್ಮದಿಂದ ಕರ್ಮವನ್ನ ನಾಶ ಮಾಡಕ್ಕಾಗಲ್ಲ, ಕರ್ಮ ಫಲವೇ ಜಾತಕ. ನಿಮ್ಮ ಹಿಂದಿನ 3 ಜನ್ಮಗಳು, 3 ತಲೆಮಾರುಗಳಿಂದ ಬಂದಂತಹ ಕರ್ಮಫಲವೇ ಜಾತಕ. ಆದ್ರೆ ಈ ಜನ್ಮದಲ್ಲಿ ಒಳ್ಳೆ ಕರ್ಮಗಳು ಮಾಡ್ತಾ ಇದ್ದೀರಾ ಅಂದಾಗ, ಜೊತೆಗೆ ಒಳ್ಳೆ ಜ್ಞಾನ ಮಾರ್ಗದಲ್ಲಿದ್ದೀರಾ. ಕೃಷ್ಣ ಹೇಳೋದಾದ್ರೆ ಜ್ಞಾನದಿಂದ, ಜ್ಞಾನ ಎಂಬ ಅಗ್ನಿಯು ಕರ್ಮವನ್ನ ಸುಡುತ್ತೆ. ಜ್ಞಾನ ಅಂದ್ರೇನು? ನಾವು ಹೇಗ್ ಬದುಕಬೇಕು, ನಾವು ಯಾವ ರೀತಿ ಇರಬೇಕು, ಯಾರಿಗೂ ಏನು ತೊಂದರೆ ಕೊಡಬಾರದು, ಒಳ್ಳೆ ರೀತಿಯಲ್ಲಿ ಬದುಕಬೇಕು. ಹಾಗೆ ಆಧ್ಯಾತ್ಮದ ಸಾಧನೆಯಲ್ಲೂ ಕೂಡ ಇರಬೇಕು. ದೇವರು ಅಂದ್ರೆ ಏನು, ದೇವರನ್ನ ಯಾಕೆ ಆರಾಧಿಸ್ಬೇಕು, ಈ ತರ ಎಲ್ಲಾ ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು. ಅಧ್ಯಾತ್ಮ ಅಂದ್ರೆ ಆದಿ ಆತ್ಮ ಅಂದ್ರೆ ದೇವರು. ಆ ಆತ್ಮದ ಬಗ್ಗೆ ಈ ಆತ್ಮ ಅರಿವಿಗೆ, ಈ ಆತ್ಮಕ್ಕೆ ಅರಿವಾದ್ರೆ ಅದೇ ಆಧ್ಯಾತ್ಮ ಆಗೋದು. ಈ ಮಾರ್ಗದಲ್ಲಿ ಹೋಗುವಂತವ್ರಿಗೆ ಜಾತಕದಲ್ಲಿರುವಂತಹ ಫಲಗಳು ಅಂದ್ರೆ ಅಶುಭ ಫಲಗಳು ಖಂಡಿತ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ ಸದ್ಯಕ್ಕಂತೂ ನಿಮ್ಮ ಮಾತಿಂದ ನಿಮ್ಮ ಪ್ರೀತಿ ಪಾತ್ರರನ್ನ, ನಿಮ್ಮ ಸ್ನೇಹಿತರನ್ನ, ಯಾರೋ ನಿಮ್ಮ ಬಂಧುಗಳು ಅವರನ್ನ ದೂರ ಮಾಡ್ಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ಮಾತಿನ ವಿಷಯದಲ್ಲಿ ಹುಷಾರಾಗಿರಿ. ಹಾಗೆ ಹಣಕಾಸಿನ ವಿಷಯದಲ್ಲಿ ದುಡ್ಡು ಚೆನ್ನಾಗಿ ಬರುತ್ತೆ ಈ ತಿಂಗಳು, ದುಡ್ಡು ಕಾಸಿನ ಅನುಕೂಲ ಚೆನ್ನಾಗಿರುತ್ತೆ. ಆದ್ರೆ ಬೇರೆಯವ್ರಿಗೆ ಕೊಡಕ್ಕೆಲ್ಲ ಹೋಗ್ಬೇಡಿ, ಮತ್ತೆ ಇನ್ವೆಸ್ಟ್ ಕೂಡ ಮಾಡಕ್ ಹೋಗ್ಬೇಡಿ. ಅಲ್ಲಿ ರಾಹುವಿನ ಕಾಂಬಿನೇಷನ್ ಇರೋದ್ರಿಂದ ಯಾವುದೋ ಒಂದು ವಿಚಾರದಲ್ಲಿ ಮೋಸ ಕೂಡ ಆಗುತ್ತೆ. ಚತುರ್ಥಾಧಿಪತಿ ನಿಮಗೆ ಚತುರ್ಥ ಪಂಚಮಾಧಿಪತಿಯಾಗಿ ಶನಿಗ್ರಹ 6ನೇ ಮನೆಯಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಮನೆ ತಗೋಬೇಕು, ವಾಹನ ತಗೋಬೇಕು, ಸೈಟ್ ತಗೋಬೇಕು ಅಂತೆಲ್ಲ ಅನ್ಕೊಂಡು ನೀವು ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ರೆ ಈ ತಿಂಗಳಲ್ಲಿ ಲೋನ್ ಸ್ಯಾಂಕ್ಷನ್ ಆಗುವ ಸಾಧ್ಯತೆ ಇದೆ. ಲೋನ್ ಸ್ಯಾಂಕ್ಷನ್ ಆಗೋದಷ್ಟೇ ಅಲ್ಲದೆ ನೀವು ಅನ್ಕೊಂಡಿರೋ ಹಾಗೆ ಮನೆನೋ ಅಥವಾ ನಿವೇಶನನೋ ತಗೊಳ್ಳೋ ಸಾಧ್ಯತೆ ಅಥವಾ ವಾಹನವನ್ನ ತಗೊಳ್ಳುವಂತಹ ಸಾಧ್ಯತೆ, ಖರೀದಿ ಮಾಡುವ ಸಾಧ್ಯತೆ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಸ್ವಲ್ಪ ಮನ್ಸು ಡೈವರ್ಟ್ ಆಗ್ತಾ ಇರುತ್ತೆ. ನಿಮ್ ವಿದ್ಯಾಭ್ಯಾಸದ ಏನ್ ಪ್ರಾಬ್ಲಮ್ ಆಗಲ್ಲ. ಪಂಚಮದಲ್ಲಿ ಕುಜರಾಹು ಕಾಂಬಿನೇಷನ್ ಇರೋದ್ರಿಂದ ಸ್ವಲ್ಪ ಎಜುಕೇಶನ್ ಬಗ್ಗೆ ಟೆನ್ಷನ್ ಆಗೋದು, ಮತ್ತೆ ಓದಕ್ ಕೂತ್ಕೊಂಡಾಗ ಮೈಂಡ್ ಬೇರೆ ಕಡೆಗೆ ಡೈವರ್ಟ್ ಆಗೋದು, ಈ ತರದ್ದೆಲ್ಲ ಆಗತ್ತೆ. ನಾನು ಕೊನೆಯಲ್ಲಿ ಪರಿಹಾರ ಹೇಳ್ತೀನಿ, ಅದನ್ನ ಮಾಡ್ಕೊಳ್ಳಿ.
ತೃತೀಯ ಭಾವಾಧಿಪತಿ ಹಾಗೆ ಷಷ್ಠ ಭಾವಾಧಿಪತಿಯಾಗಿ ಗುರುಗ್ರಹ ಭಾಗ್ಯದಲ್ಲಿರೋದ್ರಿಂದ ಉದ್ಯೋಗ ಅಂತ ಬಂದಾಗ ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತುಂಬಾನೇ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಯಾಕೆಂದ್ರೆ ಆರನೇ ಮನೇಲಿ ಈಗಾಗ್ಲೇ ಶನಿಗ್ರಹ ಸ್ಥಿತನಾಗಿದ್ದಾನೆ, ಶುಕ್ರನು ಇರೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ, ಪ್ರಮೋಷನ್ ಆಗಬಹುದು ಅಥವಾ ಸ್ಯಾಲ್ರಿ ಜಾಸ್ತಿ ಆಗಬಹುದು, ಏನೋ ಒಂದು ಒಳ್ಳೆ ಬದಲಾವಣೆ ನಿಮ್ಮ ಒಂದು ಕೆಲಸದಲ್ಲಾಗುತ್ತೆ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೂ ಕೂಡ ತುಂಬಾ ಚೆನ್ನಾಗಿದೆ. ಆದ್ರೆ ಮಾರ್ಚ್ 15ನೇ ತಾರೀಕಿಗೆ ರವಿ ಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಅಲ್ಲಿ ರವಿ ಶನಿ ಒಟ್ಟಿಗೆ ಕೂತ್ಕೋತಾರೆ. ಅಲ್ಲಿಂದ ಸ್ವಲ್ಪ ಕೆಲಸದಲ್ಲಿ ಬದಲಾವಣೆ ಆಗುತ್ತೆ. ಯಾರಿಗೆ? ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಮತ್ತು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪ್ರೈವೇಟ್ ಜಾಬ್ ಗೌರ್ಮೆಂಟ್ ಜಾಬ್ ಎರಡೂ ತರದ, ಅಂದ್ರೆ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇರೋಂಥವ್ರಿಗೆ ಸ್ವಲ್ಪ ಬದಲಾವಣೆಗಳಾಗತ್ತೆ. ಏನ್ ಬದಲಾವಣೆ ಅಂದ್ರೆ ಕೆಲಸದ ಒತ್ತಡ ಜಾಸ್ತಿ ಆಗತ್ತೆ. ನಿಮ್ಮ ಮೇಲಧಿಕಾರಿಗಳು ವಿಶೇಷ ಜವಾಬ್ದಾರಿಗಳನ್ನ ನಿಮಗೆ ವಹಿಸ್ತಾರೆ. ಆ ಜವಾಬ್ದಾರಿಗಳನ್ನ ನಿಭಾಯಿಸುವಲ್ಲಿ ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತೀರ. ನಿಭಾಯಿಸಕ್ಕಾಗಲ್ವಾ? ಖಂಡಿತ ಆಗತ್ತೆ. ಯಾಕಂದ್ರೆ ಇಲ್ಲಿ ರವಿ ಆರನೇ ಮನೆಗೆ ಬಂದಿದ್ರು ಕೂಡ ಇಲ್ಲಿ ನಿಮ್ಮ ರಾಶ್ಯಾಧಿಪತಿ ಪ್ರಬಲನಾಗಿರೋದ್ರಿಂದ ತುಂಬಾ ಹಾರ್ಡ್ ವರ್ಕ್ ಮಾಡೋದು. ಆರನೇ ಮನೆ ಅನ್ನೋದು ಸೇವೆಯನ್ನ ತೋರಿಸುತ್ತೆ. ನಿಮ್ಮ ಶಕ್ತಿ ಮೀರಿ ಕೆಲಸವನ್ನ ಮಾಡೋದ್ರ ಮೂಲಕ ನಿಮಗೆ ಕೊಟ್ಟ ಜವಾಬ್ದಾರಿಯನ್ನ ಅದ್ಭುತವಾಗಿ ನಿಭಾಯಿಸ್ತೀರಾ. ಹಾಗಾಗಿ ಆತಂಕ ಬೇಡ, ಟೆನ್ಷನ್ ಬೇಡ. ಇನ್ನು ಸ್ವಂತ ಉದ್ಯೋಗವನ್ನ ಮಾಡ್ತಕ್ಕಂಥವ್ರಿಗೆ, ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರಿಗೆ ಅದ್ಭುತವಾದಂತಹ ಯಶಸ್ಸು. ಆದ್ರೆ ಮಾರ್ಚ್ 15ನೇ ತಾರೀಕು ನಂತರ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ತೊಂದರೆ ಅಂತ ಏನಾಗಲ್ಲ, ನಿಮ್ ಕೆಲ್ಸಗಳು ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ, ಸ್ವಲ್ಪ ತಡೆ ಆಗ್ತಾ ಇರುತ್ತೆ, ಏನೋ ವಿಘ್ನಗಳು ಬರ್ತಾ ಇರುತ್ತೆ. ಯಾವಾಗ ಸೂರ್ಯ ಬಂದು ಶನಿ ಜೊತೆ ಸೇರ್ಕೊಂಡ್ಬಿಡ್ತಾನೆ, ಸ್ವಲ್ಪ ವಿಘ್ನಗಳಾಗ್ತಾ ಇರುತ್ತೆ, ಕೆಲಸಗಳು ಇನ್ ಟೈಮಿಗೆ ಮಾಡಕ್ ಆಗ್ತಾ ಇಲ್ಲ, ಏನೋ ತಡೆ ಆಗ್ತಾ ಇದೆ. ಈ ತರ ಒಂದಷ್ಟು ಅಶುಭ ಫಲಗಳುಂಟಾಗುತ್ತೆ. ಪರಿಹಾರಗಳನ್ನ ಮಾಡ್ಕೋಬೇಕಾಗತ್ತೆ. ಇನ್ನು ನಿಮಗೆ ವ್ಯಯಾಧಿಪತಿಯಾಗಿ ಬುಧಗ್ರಹ ಪಂಚಮದಲ್ಲಿ ರಾಹು ಜೊತೆ ಇರೋದ್ರಿಂದ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿರೋರಿಗೆ ನಿಮ್ಮ ಉನ್ನತ ವ್ಯಾಸಂಗಕ್ಕಾಗಿ ಆಗಿರಬಹುದು ಅಥವಾ ಉದ್ಯೋಗಕ್ಕೋಸ್ಕರ ಆಗಿರ್ಬೋದು, ವಿದೇಶಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋರಿಗೆ ಈ ತಿಂಗಳು ಅಂತಹ ಅವಕಾಶ ಸಿಕ್ಕತ್ತೆ. 15ನೇ ತಾರೀಕು ಒಳಗೇನೆ ಅವಕಾಶ ಸಿಗುವ ಸಾಧ್ಯತೆಗಳಿದೆ. ಹಾಗಾಗಿ ನಿಮ್ಮ ಪ್ರಯತ್ನವನ್ನ ಮುಂದುವರಿಸಿ. ಗುರುದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಮನಸ್ಸು ಸ್ವಲ್ಪ ಚಂಚಲ ಆದ್ರೂ ಕೂಡ ಎಜುಕೇಶನ್ ವಿಚಾರದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಏನು ಬರಲ್ಲ. ಹಾಗಾಗಿ ಆತಂಕ ಬೇಡ. ಕೆಲವು ಅಶುಭ ಫಲಗಳು, ಕೆಲವು ಶುಭ ಫಲಗಳು ಎರಡೂ ಇರೋದ್ರಿಂದ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳಿ. ಏನ್ ಪರಿಹಾರ ಮಾಡ್ಬೇಕು ಅಂದ್ರೆ, ಈ ತಿಂಗಳು ಪ್ರಮುಖವಾಗಿ ಒಂದಷ್ಟು ಮಂತ್ರಗಳನ್ನ ಹೇಳ್ಕೊಳ್ಳಿ. ಯಾವ್ದ್ಯಾವ್ದು ಅಂದ್ರೆ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ, ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ, ಕನಕಧಾರಾ ಸ್ತೋತ್ರವನ್ನ ಹೇಳ್ಕೊಳ್ಳಿ. ತುಂಬಾ ದೊಡ್ಡದಪ್ಪ ಮಂತ್ರ ಹೇಳಕ್ಕಾಗಲ್ಲ ಅನ್ನೋದಾದ್ರೆ ಲಕ್ಷ್ಮಿ ಅಷ್ಟಕಂ ಅಥವಾ ಲಕ್ಷ್ಮಿ ಅಷ್ಟೋತ್ತರ ಇದನ್ನ ಹೇಳ್ಕೊಳ್ಳಿ. ವಿಷ್ಣು ಸಹಸ್ರನಾಮ ಮಂತ್ರವನ್ನ ಪ್ರತಿನಿತ್ಯ ಕೇಳಿಸ್ಕೊಳ್ಳಿ, ಒಳ್ಳೇದಾಗತ್ತೆ. ಯಾಕಂದ್ರೆ ಬುಧನೊಟ್ಟಿಗೆ ಕುಜ ಇರೋದ್ರಿಂದ ತುಂಬಾ ಯೋಚನೆ, ಟೆನ್ಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಮಲಗುವ ಮೊದಲು ವಿಷ್ಣು ಸಹಸ್ರನಾಮವನ್ನ ಕೇಳಿಸ್ಕೊಂಡು ಆಮೇಲೆ ಮಲ್ಕೊಳ್ಳಿ.
ನಿಮ್ಮ ಮೆದುಳಿಗೆ ಪಾಸಿಟಿವ್ ಎನರ್ಜಿಯನ್ನ ಕೊಡುತ್ತೆ ಇದು. ಹಾಗಾಗಿ ಇದೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಹಾಗೆ ತಪ್ಪದೆ ಈ ತಿಂಗಳಿನಲ್ಲಿ ಪ್ರತಿ ಶುಕ್ರವಾರ ಅವರೆಕಾಳು, ಹೆಸರು ಕಾಳು ಮತ್ತು ಎಳ್ಳು ಈ ಮೂರೂ ಧಾನ್ಯಗಳನ್ನ ಯಾವ್ದಾದ್ರೂ ದೇವಸ್ಥಾನಕ್ಕೆ ಕೊಡಿ. ಅಥವಾ ಯಾರಿಗೋ ತುಂಬಾ ಅವಶ್ಯಕತೆ ಇದೆ, ಏನೋ ಒಂದಿಷ್ಟು ಧಾನ್ಯಗಳು ಕೊಟ್ಟರೆ ಅವರು ಒಂದೊತ್ತು ಅಡಿಗೆ ಮಾಡ್ಕೊಂಡು ಒಂದು ಹೊತ್ತು ಊಟ ಮಾಡ್ತಾರೆ ಅನ್ನೋಂಥವ್ರಿದ್ರೆ ಅಂಥವ್ರಿಗೆ ಕೊಡಿ. ಅಂದ್ರೆ ಅವಶ್ಯಕತೆ ಇಲ್ಲದೆ ಇರೋಂಥವ್ರಿಗೆ ನೀವು ದಾನ ಕೊಡಬಾರ್ದು. ದೇವಸ್ಥಾನಕ್ಕೆ ಯಾಕೆ ಕೊಡಿ ಅಂತ ಹೇಳ್ತೇನೆ ಅಂದ್ರೆ, ದೇವಸ್ಥಾನದ ಅರ್ಚಕರು ಅದನ್ನ ತಗೊಳ್ತಾರೆ. ಅರ್ಚಕರು ದೇವರನ್ನ ಪೂಜಿಸೋರಾಗಿರೋದ್ರಿಂದ ದೇವರಿಗೆ ಅಂತ ನೀವೇನ್ ಕೊಡ್ತೀರ ಅದನ್ನ ಅವ್ರು ತಗೋಬಹುದು, ಅವರಿಗೆ ಆ ಒಂದು ಅಧಿಕಾರ ಇರುತ್ತೆ. ಅಥವಾ ದೇವಸ್ಥಾನದಲ್ಲಿ ದೇವಸ್ಥಾನ ಕ್ಲೀನ್ ಮಾಡಕ್ ಕೆಲವ್ರು ಬರ್ತಾರೆ, ಅವರಿಗೂ ಕೂಡ ಕೆಲವರು ಧಾನ್ಯಗಳನ್ನ ಕೊಡ್ತಾರೆ. ಹಾಗಾಗಿ ನೀವು ಅಲ್ಲಿಗೆ ಕೊಡಿ ಅಂತ ಹೇಳ್ತೀನಿ. ಇದಿಷ್ಟು ಪರಿಹಾರವನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ತುಲಾರಾಶಿಯವರಿಗೆ ಶುಭ ಅಶುಭ ಎರಡೂ ಫಲಗಳಿದೆ. ಆದ್ರೆ ನೀವು ಮಾಡಿಕೊಳ್ಳುವಂತಹ ಪರಿಹಾರ ಇದೆಲ್ಲವೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಏನೇ ಬಂದ್ರೂ ಕೂಡ ಅದು ನಿವಾರಣೆ ಆಗೋದಕ್ಕೆ ದಾರಿ ಮಾಡಿಕೊಡುತ್ತೆ. ಎಲ್ಲರಿಗೂ ಶುಭವಾಗಲಿ.